ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಅದ್ಭುತ ಹಾಗೂ ಸುಂದರವಾದ ಶ್ರೀ ರಾಧಾಕೃಷ್ಣ ಆಧ್ಯಾತ್ಮಿಕ ದೇಗುಲವನ್ನು ಪರಿಚಯಿಸುತ್ತಿದ್ದೇನೆ. ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ದಳವಾಯಿ ಕೋಡಳ್ಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿದೆ. ಭಗವದ್ಗೀತೆಯೇ ಕೈಪಿಡಿ ಮತ್ತು ಮಾರ್ಗದರ್ಶಿ ಎಂದು ಬಲವಾಗಿ ನಂಬಿರುವ ಶ್ರೀಯುತ ಸಿದ್ಧಲಿಂಗಸ್ವಾಮಿ ಅನಿಲ್ ಅವರು ಈ ದೇಗುಲವನ್ನು ನಿರ್ಮಿಸಿರುತ್ತಾರೆ. ಹಾಗಾದರೆ ಬನ್ನಿ, ಅವರನ್ನೇ ಕೇಳಿ ಮಾಹಿತಿ ಪಡೆಯೋಣ.
ನಮಸ್ತೆ sir.
Tap to edit.
ನಿಮ್ಮ ಹೆಸರು ಅನಿಲ್ ಅಲ್ವಾ?
ಹಾಂ, ಹೌದು ಸರ್, ಅನಿಲ್ ಮತ್ತೆ.
ಓಕೆ, ಭಾಳ ಖುಷಿ ಆಗ್ತಾಯಿದೆ. ಸೊ ಈ ಒಂದು ನಿರ್ಮಾಣ ಮಾಡಿದ್ದೀರಾ, ಸೊ ಇದರ ನಾವು ಸ್ವಲ್ಪ ಹಿನ್ನೆಲೆ ಹೇಳ್ಬೋದಾ?
ಹಾಂ ಸರ್, ಖಂಡಿತ ಸರ್. ನಾನು ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಹೀಗೆ ನಾನು ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ತನಕ ರಾಯಚೂರು ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಇಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಸುಮಾರು ಒಂದು ಹದಿನೆಂಟು ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. ನನ್ನ ಜೀವನದಲ್ಲಿ ನಡೆದ ಒಂದು ಅನಿರೀಕ್ಷಿತ ಘಟನೆಯಿಂದ, ಆ ಘಟನೆಯಿಂದ ಬೇಸತ್ತಿದ್ದ ನನಗೆ ಒಂದು ದಾರಿದೀಪವಾಗಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದೀನಿ ನಾನು.
ಆ ಘಟನೆ ಏನು ಅಂತ ಹೇಳ್ಬೋದಾ? ಹೇಳ ಏನು ಹೇಳ್ಕೊಬೋದಾ ತಾವು?
ಹಾಂ, ಹೇಳ್ಕೋಬೋದು ಸರ್, ಏನು ತೊಂದರೆ ಇಲ್ಲ.
ಓಕೆ, ಆಯ್ತು.
ಇಪ್ಪತ್ತ್ಮೂರು ಮಾರ್ಚ್ ಆರರಂದು ನನ್ನ ಜೀವನದಲ್ಲಿ ಒಂದು ಅನಿರೀಕ್ಷಿತ ಘಟನೆಯೊಂದು ನಡೆಯುತ್ತೆ. ನನ್ನ ಮಡದಿ ಮತ್ತು ಇಬ್ಬರು ಮಕ್ಕಳನ್ನು ನಾನು ಒಂದು ದುರಂತದಲ್ಲಿ ಕಳೆದುಕೊಳ್ತೇನೆ. ಆ ನಂತರ ಸಹಜವಾಗಿ ಪತ್ನಿ ಮತ್ತು ಮಕ್ಕಳನ್ನು ಪ್ರೀತಿ ಪಾತ್ರರನ್ನು ಕಳೆದುಕೊಂಡಾಗ ಮಾನಸಿಕವಾಗಿ ಕುಗ್ಗೋದಂತೂ ಸಹಜ. ಆ ರೀತಿ ಕುಗ್ಗಿದ್ದೆ. ಆವಾಗ ನಾನು ಅಂದ್ಕೊಂಡಿದ್ದು ಇದು ಭಗವಂತನ ಇಚ್ಛೆನೋ ಅಥವಾ ಪೂರ್ವಜನ್ಮದ ಕರ್ಮಫಲನೋ ಅಂತ. ಆವಾಗ ನನಗೆ ಮುಂದೆ ಏನು ಮಾಡಬೇಕು ಅನ್ನೋದು ದಾರಿ ತೋಚದೇ ಇದ್ದಾಗ ನಾನು ಒಂದು ಆಯ್ಕೆಯನ್ನು ಮಾಡ್ಕೋತೀನಿ. ಅದೇನಂತಂದರೆ, ಇದು ಭಗವಂತನ ಇಚ್ಛೆಯನ್ನೇ ಆಗಿತ್ತಂದರೆ ಆ ಭಗವಂತನ ಇಚ್ಛೆ ಏನಿದೆ ಅದೇ ರೀತಿ ಮುಂದೆ ಜೀವನವನ್ನು ಮಾಡೋಣ ಅಂತ. ಆಗ ನನ್ನ ಕೈಗೆ ಸಿಕ್ಕಂಥ ಒಂದು ಪುಸ್ತಕ ಅಂದರೆ ಅದು ಭಗವದ್ಗೀತಾ. ಈ ಭಗವದ್ಗೀತಾ ಅತ್ಯಂತ ದೊಡ್ಡ ದುರಂತವನ್ನು ಅನುಭವಿಸಿ ಕೂಡ ನನ್ನ ಜೀವನದಲ್ಲಿ ಒಂದು ಭರವಸೆಯನ್ನು, ಒಂದು ಆತ್ಮವಿಶ್ವಾಸವನ್ನು, ಒಂದು ಭಗವಂತನ ಮೇಲೆ ಒಂದು ಭಕ್ತಿಯನ್ನು ಬೆಳೆಸುತ್ತೆ. ಭಗವದ್ಗೀತಾ ನಮ್ಮ ಜೀವನದ ಆ, ಒಂದು ಸುಖ ದುಃಖಗಳನ್ನು ಹೇಗೆ ಎದುರಿಸಬೇಕು ಅನ್ನೋದಕ್ಕೆ ಆ ಭಗವಂತ ನೀಡಿರುವಂಥ ಕೈಪಿಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾವುದೇ ಒಂದು ಯಂತ್ರ ಅಥವಾ ಒಂದು ಉಪಕರಣವನ್ನು ತೆಗೆದುಕೊಂಡಾಗ ಅದಕ್ಕೊಂದು ಮ್ಯಾನ್ಯುವಲ್ ಅಥವಾ ಕೈಪಿಡಿ ಅಂತ ಕೊಟ್ಟಿರ್ತಾರೆ. ಆದರೆ ನಮ್ಮ ಈ ಲೌಕಿಕ ಸಂಸಾರವನ್ನು, ಈ ಜಗತ್ತಿನಲ್ಲಿ ನಮ್ಮ ಜೀವನವನ್ನು ನಡೆಸಬೇಕಾದ್ರೆ ನಾವು ನಮಗೆ ಸುಖ ಅಂತ ನಾವು ಯಾವಾಗಲೂ ನಿರೀಕ್ಷೆಯಲ್ಲಿದ್ದರೂ ಕೂಡ ದುಃಖವನ್ನು ಅನಿವಾರ್ಯವಾಗಿ ಎದುರಿಸಬೇಕಾಗುತ್ತೆ. ಆ ಸುಖ ದುಃಖಗಳನ್ನು ಎದುರಿಸುವ ರೀತಿ ಹೇಗೆ, ಆ, ನಮ್ಮ ಜೀವನವನ್ನು ಆತ್ಮವಿಶ್ವಾಸದಿಂದ ಬದುಕೋದು ಹೇಗೆ ಅನ್ನೋದನ್ನು ಭಗವಂತ ಶ್ರೀಕೃಷ್ಣ ಪರಮಾತ್ಮ ಈ ಭಗವದ್ಗೀತೆಯಲ್ಲಿ ಅತ್ಯಂತ ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಆ, ಅದರಲ್ಲಿ ಬೇರೆ ಬೇರೆ ಹದಿನೇಳು ಅಧ್ಯಾಯಗಳಿದೆ. ಆ, ಪ್ರತಿಯೊಂದು ಅಧ್ಯಾಯದಲ್ಲೂ ಆ, ನಮ್ಮ ಈ ಭೂಮಿ ಮೇಲೆ ನಾವು ಬೇವ ದೇವರ ಬಗ್ಗೆ ಇರಬೇಕಾದಂಥ ನಂಬಿಕೆ ಮತ್ತು ನಮ್ಮ ನಾವು ದೇಹ ಅಲ್ಲ ಆತ್ಮ ಅನ್ನೋದನ್ನು ಪ್ರತಿ ಪುಟದಲ್ಲೂ ಕೂಡ ಒತ್ತಿ ಒತ್ತಿ ಹೇಳಿದ್ದಾರೆ. ಹೇಗೆ ನಾವು ಕೊಳೆಯಾದಾಗ ಅಥವಾ ಬಟ್ಟೆ ಹರಿದಾಗ ನಮ್ಮ ಬಟ್ಟೆಯನ್ನು ಹೇಗೆ ಬದಲಾಯಿಸ್ತೀವಿ, ಹಾಗೆ ಆತ್ಮವು ಕೂಡ ಆ, ದೇಹ ಹಳೆಯದಾದಾಗ, ಬೇಡವಾದಾಗ ಆ ದೇಹವನ್ನು ಬಿಟ್ಟು ಮತ್ತೊಂದು ದೇಹವನ್ನು ಸೇರುತ್ತೆ ಅನ್ನೋದು ಭಗವಂತನ ಸಂದೇಶ. ಈ ಆತ್ಮದ ಪರಿಕಲ್ಪನೆಯಿಂದ ಆ, ನಮ್ಮ ಎಷ್ಟೋ ಕಷ್ಟಗಳನ್ನು ನಾವು ಅತ್ಯಂತ ಸಮಂಜಸವಾಗಿ, ಅತ್ಯಂತ ಆತ್ಮವಿಶ್ವಾಸದಿಂದ ಎದುರಿಸ್ಬೋದು ಅನ್ನೋದು ನಮ್ಮ ಭಾವನೆ. ಯಾಕಂದರೆ ನಾನು ಅದೇ ಒಂದು ಆ, ಆತ್ಮವಿಶ್ವಾಸದ ಕೊರತೆಯಿಂದ ಈ ದುರಂತದ ನಂತರ ಕುಗ್ಗಿದ್ದೆ. ಆ, ಭಗವಂತನ ಮಾರ್ಗ ಮಾರ್ಗದರ್ಶನ ಈ ಭಗವದ್ಗೀತೆಯಲ್ಲಿ ಏನು ಹೇಳಿದ್ದಾರೆ, ಆ ಬಾ- ಮಾರ್ಗದರ್ಶನವನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನನಗೆ ಆ, ಜೀವನದ ಮೇಲೆ ಭರವಸೆ ಕೂಡ ಬಂತು. ಆ, ಉದಾಹರಣೆಗೆ ಹೇಳ್ಬೇಕಂದ್ರೆ ಇಲ್ಲಿ ಕರ್ಮಯೋಗದ ಬಗ್ಗೆ ಭಗವಂತ ಹೇಳ್ತಾರೆ, ನಿಮ್ಮ ಕರ್ತವ್ಯಗಳನ್ನು ನೀವು ಶ್ರದ್ಧೆಯಿಂದ ಮಾಡಿ, ಪ್ರತಿಫಲವನ್ನು ನನಗೆ ಬಿಡಿ ಅಂತ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ ಅಂತ ಹೇಳ್ತಾರೆ. ಆ, ನಮ್ಮ ಕರ್ತವ್ಯನ ಅತ್ಯಂತ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡೋದಷ್ಟೇ ನಮ್ಮ ಕರ್ತವ್ಯ, ಪ್ರತಿಫಲ ನಮ್ಮ ಕೈಯಲ್ಲಿರೋದಿಲ್ಲ, ಅದು ಆ ಭಗವಂತನ ಇಚ್ಛೆ ಅಂತ ಹೇಳ್ತಾರೆ.
ಸರ್, ಇಲ್ಲಿ ಸಾಕಷ್ಟು ಬುಕ್ಸ್ಗಳೆಲ್ಲ ಇದೆ. ಸೊ ಈ ಬುಕ್ಸ್ಗಳು ರ್ಯಾಕಲ್ಲಿ ಇಟ್ಕೊಂಡಿದ್ದೀರಾ. ಸೊ ಇದು ಪ್ರಯೋಜನ ಹೇಗೆ ಮಾಡ್ತೀರಾ?
ಆ, ಸರ್, ಇದು ಆ, ಪುಸ್ತಕ ಆ, ಒಂದು ಸಂಗ್ರಹಣೆ ನನ್ನ ಆ, ತುಂಬ ಹವ್ಯಾಸ, ಮುನ್ ಭಾಳ ವರ್ಷಗಳ ಹವ್ಯಾಸ.
ಹವ್ಯಾಸ.
ಆ, ಹೀಗೆ ನಾನು ಪುಸ್ತಕಗಳನ್ನು ಕ್ರೋಢೀಕರಿಸಿ ಇಟ್ಟಿದ್ದೆ. ಆ, ಈ ಈ ಆಧ್ಯಾತ್ಮ ಮಂದಿರವನ್ನು ಮಾಡಿದ ನಂತರ ಈ ಪುಸ್ತಕಗಳ ಉಪಯೋಗ ಆ, ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲರಿಗೂ ತಲುಪಲಿ ಅನ್ನೋದು ನನ್ನ ಉದ್ದೇಶ. ಅದಕ್ಕೋಸ್ಕರ ಈ ಒಂದು ಆ, ಹಾಲನ್ನು ಮಾಡಿದ್ದೇನೆ. ಇಲ್ಲಿ ಯಾವುದೇ ವಿದ್ಯಾರ್ಥಿ ಅಥವಾ ಯಾವುದೇ ವ್ಯಕ್ತಿ ತಮ್ಮ ಬಿಡುವಿನ ಸಮಯದಲ್ಲಿ ಬಂದು ಈ ಪುಸ್ತಕಗಳನ್ನು ಓದ್ಬೋದು. ಆ, ಇಲ್ಲಿ ಯಾವುದೇ ರೀತಿ ಒಂದು ರಿಸ್ಟ್ರಿಕ್ಷನ್ ಆ ಥರ ಏನು ಇರೋದಿಲ್ಲ. ಆ, ಯಾರಾದರೂ ಬಂದು ಇಲ್ಲಿ ಪುಸ್ತಕಗಳನ್ನು, ಇಲ್ಲಿರೋ ಪುಸ್ತಕಗಳನ್ನು ಓದ್ಬೋದು ಅಥವಾ ಅವರಿಗೆ ಇಷ್ಟವಾದ.
ಕ್ಕೆ ಗುರಿ ಒಂದು ಮುಖ್ಯವಾಗುತ್ತೆ. ಆ ಗುರಿಯನ್ನು ತಲುಪೋದಕ್ಕೆ ಬಹಳಷ್ಟು ಆ, ಸ್ಫೂರ್ತಿದಾಯಕ ಆ, ವ್ಯಕ್ತಿಗಳ ಒಂದು ಆದರ್ಶ ಆದರ್ಶ ಪೂರ್ಣ ವ್ಯಕ್ತಿಗಳ ಒಂದು ಪರಿಚಯ ಬೇಕಾಗುತ್ತೆ.
ಸ್ವಾಮಿ ವಿವೇಕಾನಂದ. ಓ,
ಅದಕ್ಕಾಗಿ ಕೆಲವೊಂದು ಆ,
ಬುಕ್ಸ್ಗಳು ಸಹ ಇದೆ.
ಆ,
ಓಕೆ, ಭಾಳ ಸಂತೋಷ ಸರ್. ಈ ಟಿ ವಿ ಎಲ್ಲ ಇದೆಯಲ್ಲ ಸರ್, ಈ ಟೆಕ್ನಾಲಜಿ ಇಲ್ಲಿ ಹಾಕ್ಲಿಕ್ಕೆ ಕಾರಣ?
ಆ, ಯಾಕಂದ್ರೆ ಆ, ಇವಾಗ ನಿಮಗೆ ಗೊತ್ತಿದೆ, ಇಂಟರ್ನೆಟ್ನ ಇಂಟರ್ನೆಟ್ ಮತ್ತು ಸಾಮಾಜಿಕ ಮಾಧ್ಯಮಗಳಿಲ್ಲದೆ ನಾವು ಜೀವನ ನಡೆಸೋದು ತುಂಬ ಕಷ್ಟ. ಹಾಗಾಗಿ ಆ, ಆಧುನಿಕತೆಯನ್ನು, ಟೆಕ್ನಾಲಜಿಯನ್ನು ಸದುಪಯೋಗ ಪಡಿಸ್ಕೊಳ್ಳೋದ್ರಲ್ಲಿ ನಮ್ಮ ಆ, ಮುಂದಿನ ಜೀವನ ಅಡಗಿರುತ್ತೆ. ಓ, ಈ ವಿದ್ಯಾರ್ಥಿಗಳು ಇಲ್ಲಿ ಬಂದು ಯೂಟ್ಯೂಬಲ್ಲಿ ಅಥವಾ ಬೇರೆ ಬೇರೆ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆ ಮತ್ತು ದೇವರ ನಾಮಗಳನ್ನು ಕೇಳ್ಬೋದು, ದೇವರ ಕೀರ್ತನೆಗಳನ್ನು ಕೇಳ್ಬೋದು. ಹಾಗೆ ಇಲ್ಲಿ ಯಾವುದಾದ್ರೂ ಪ್ರೆಸೆಂಟೇಷನ್ಸನ್ನು ಕೊಡೋದಿದ್ರೂ ಅದನ್ನು ಇಲ್ಲಿ ಮಾಡ್ಬೋದು ಸರ್.
ಓಕೆ
ಹಾಂ, ಹೌದು ಸರ್.
ಓಕೆ ಹ್ಞೂ
ಮತ್ತು ಈ ವೇದಿಕೆಯನ್ನು ಬೇರೆ ಯಾವುದಾದ್ರು ಪ್ರವಚನಗಳಿಗೆ, ಮತ್ತು ಯೋಗ, ಆಧ್ಯಾತ್ಮ ಪ್ರವಚನಗಳು, ಆ, ಈ ರೀತಿಯ ಒಂದು ಆ, ಧಾರ್ಮಿಕ ಆ, ಸಮಾರಂಭಗಳಿಗೂ ಕೂಡ ಇದನ್ನು ಉಪಯೋಗವಾಗಲಿ ಅನ್ನೋದಕ್ಕೆ ಇದನ್ನು ಮಾಡಿರೋದು.
ಹ್ಞೂ ಹ್ಞೂ ಮುಂದೆ ಮಕ್ಕಳಿಗೆ ಬೇಸಿಗೆ ರಜಾ ಬರುತ್ತೆ, ಆ ಟೈಮಲ್ಲಿ ಏನಾನ ಒಂದು ಮಾಡೋ ಐಡಿಯಾಗಳಿದೆಯಾ?
ಹಾಂ, ಅದು ಕೂಡ ಇದೆ.
ಸಮ್ಮರ್ ಕ್ಯಾಂಪ್ ಟೈಪು, ಮಕ್ಕಳ ಬೇಸಿಗೆ ಶಿಬಿರಗಳು ಅದನ್ನು ಮಾಡ್ಬೋದಾ?
ಹಾಂ, ಹೌದು. ಇಲ್ಲಿ ಆ, ಹೌದು ಸರ್. ಇಲ್ಲಿ ವಿಶಾಲವಾಗಿ ಜಾಗ ವಿಶಾಲವಾಗಿರೋದ್ರಿಂದ ಯಾರಾದರೂ ಬೇಸಿಗೆ ಶಿಬಿರಗಳನ್ನು, ಅವರ ಕೌಶಲ್ಯಗಳನ್ನು ವೃದ್ಧಿ ಮಾಡುವಂಥದ್ದು, ಆ, ಅವರಲ್ಲಿ ಹೊಸ ಕೌಶಲ್ಯಗಳ
ಸರ್ ಅನಿಲ್ ಸರ್, ನಾನು ಭಾಳಷ್ಟು ವರ್ಷಗಳಿಂದ ಇದನ್ನು ಗಮನಿಸ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಆಚಾರ ವಿಚಾರದಲ್ಲಿ ಸಂಸ್ಕಾರ, ಸೊ ಇವೆಲ್ಲ ಸ್ವಲ್ಪ ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಇವತ್ತಿನ ಯುವ ಜನಾಂಗದಲ್ಲಿ. ಸೊ ನಮ್ಮ ಯುವ ಜನಾಂಗಕ್ಕೆ ನಿಮ್ಮ ಒಂದು ಕಿವಿ ಮಾತು ಏನಾನ ಹೇಳಕ್ಕೆ ಇಷ್ಟಪಡ್ತೀರಾ? ಯಾವ ರೀತಿ ಮುಂದಿನ ಪೀಳಿಗೆ ಬೆಳೀಬೇಕು, ಅವರಲ್ಲಿ ಯಾವ ರೀತಿ ಬದಲಾವಣೆಗಳಾಗಬೇಕು, ಈ ಬದಲಾವಣೆಗಳಾದರೆ ನಮ್ಮ ಸಮಾಜಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ಬೋದಾ?
ಮಾಧ್ಯಮಗಳಲ್ಲಿ ಬರುವಂಥ ಒಂದು ತಾತ್ಕಾಲಿಕ ಮನರಂಜನೆಗೆ ಪೂರ್ಣ ಸಮಯವನ್ನು ಮೀಸಲಿಟ್ಟು ಆ ಆ ಮನರಂಜನೆ ಆ ಮನರಂಜನೆಯನ್ನು ಅಲ್ಲೇ ಮುಳುಗೋಗಿ ಆ ನಿಜವಾದ ಜೀವನದ ಉದ್ದೇಶ ಏನು ಅನ್ನೋದನ್ನು ನಾವು ಮರಿತಾ ಇದ್ದೀವಿ ಸರ್. ಆ, ಸಹಜವಾಗಿ ಆ, ಸಾಮಾಜಿಕ ಮಾಧ್ಯಮಗಳು ತಮ್ಮ ವಿದ್ಯಾರ್ಥಿಗಳ ಅವರ ವಿದ್ಯಾಭ್ಯಾಸದ ಮೇಲೆ ಅತ್ಯಂತ ಆ, ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ. ಆ, ನಮ್ಮ ಸನಾತನ ಧರ್ಮ, ನಮ್ಮ ಮುಂಚಿನ ಪರಂಪರೆ, ನಮ್ಮ ಗುರು ಹಿರಿಯರು ಒಂದು ಅದೆಲ್ಲ ಅದರ ಒಂದು ಪ್ರಭಾವಕ್ಕೆ ಒಳಗಾಗಿರಲ್ಲ. ಯಾಕಂದರೆ ಅವಾಗಿನ ಸಾಮಾಜಿಕ ಮಾಧ್ಯಮಗಳು ಅಥವಾ ಟಿ ವಿ, ಎಲೆಕ್ಟ್ರಾನಿಕ್ ಈ ಎಂಟರ್ಟೈನ್ಮೆಂಟ್ ಎಕ್ವಿಪ್ಮೆಂಟ್ಸ್.
ಸೊ ಈ ಭಗವದ್ಗೀತೆಯಲ್ಲಿ ಅಷ್ಟು ಶಕ್ತಿ ಇದೆ. ಸೊ ಇದರಲ್ಲಿ ಎಲ್ಲ ವಿಚಾರಗಳು ಅಡಗಿದೆ ಅಂತ ನಿಮ್ಮ ಅಭಿಪ್ರಾಯ?
ಆ, ಹೌದು, ನನ್ನ ಒಂದು ಅನುಭವ ಕೂಡ. ಆ, ಯಾಕಂದ್ರೆ ಇದು ಭಗವದ್ಗೀತಾ ಅನ್ನೋದು ಈಗ ಇಡೀ ಪ್ರಪಂಚದಾದ್ಯಂತ ಆ, ಎಲ್ಲರೂ ಒಪ್ಪಿಕೊಂಡು ಇದನ್ನ ಓದ್ತಾ ಇದ್ದಾರೆ, ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದ್ದಾರೆ ಸರ್. ಆ, ಇದರಲ್ಲಿ ಒಂದು ಮ್ಯಾನೇಜ್ಮೆಂಟ್ ಒಂದು ತತ್ವ ಇದೆ, ಒಂದು ಆರೋಗ್ಯ ತತ್ವ ಇದೆ, ಮತ್ತೆ ಸ್ಪಿರಿಚುವಲ್ ತತ್ವ ಇದೆ. ಆ, ಹೀಗೆ ಆ, ನಮ್ಮ ಜೀವನ, ಮಾನವ ಜೀವನದ ಉದ್ದೇಶ ಮತ್ತು ಅದನ್ನು ನಡೆಸುವ ರೀತಿ ಹೇಗೆ ಅನ್ನೋದನ್ನ ಒಂದು ಎಳೆ ಎಳೆಯಾಗಿ ಆ ಭಗವಂತ ಇದರಲ್ಲಿ ವಿವರಿಸಿದ್ದಾರೆ ಸರ್.
ಅದು ಇವತ್ತಿನ ಪೀಳಿಗೆಗೆ ಹೋಗಬೇಕು ಅಂತ ನಿಮ್ಮ ಆಸೆ.
ಖಂಡಿತ ಇದರ ಆ, ತತ್ವಗಳು ಎಲ್ಲರಿಗೂ ತಲುಪಬೇಕು.
ಹ್ಞೂ
ಆ, ಇದನ್ನ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಜೀವನ ಇನ್ನಷ್ಟು ಒಂದು ಉತ್ಕೃಷ್ಟ ಆಗತ್ತೆ ಅನ್ನೋದು ನನ್ನ ಭಾವನೆ.
ಓಕೆ, ಆಯಿತು ಸರ್. ನಿಮ್ಮ ಒಂದು ಕನಸು ಈಡೇರಲಿ ಅಂತ ನಾನು ಆಶಿಸ್ತೀನಿ. ಸೊ ಇದೇ ರೀತಿ ನಮ್ಮ ಜನರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಭಾಳಷ್ಟು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಇವತ್ತಿನ ಯುವಕರು ತಾವು ಯಾವ ರೀತಿ ಕೆಲಸ ಮಾಡ್ತಾಯಿದ್ದಾರೆ, ಯಾವ ದಿಕ್ಕಿಗೆ ಹೋಗ್ತಾ ಇದ್ದಾರೆ ಅಂತ ಅರ್ಥ ಮಾಡಿಕೊಂಡು, ಸೊ ನೀವು ಹೇಳ್ದಂಗೆ ಭಗವದ್ಗೀತೆಯಲ್ಲಿರೋ ಎಲ್ಲ ಅಂಶಗಳನ್ನು ಅವರು ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಸಮಾಜ ಬದಲಾವಣೆ ಆಗುತ್ತೆ, ನಮ್ಮ ಸಮಾಜದ ದಿಕ್ಕೇ ಬದಲಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದು ಕರೆಕ್ಟಾ ಸರ್?
ಮೇಲೆ ಬಂದ ಮೇಲೆ ನಾವು ಜೀವನವನ್ನು ಹೇಗೆ ಮಾಡಬೇಕು, ಅದರ ಆ, ಆ ಸುಖ ದುಃಖಗಳನ್ನ ಸ್ವೀಕರಿಸಿ ಮುಂದೆ ನಡೆಯೋದು ಹೇಗೆ ಅನ್ನೋ ಒಂದು ಆತ್ಮವಿಶ್ವಾಸವನ್ನಂತೂ ಖಂಡಿತ ಇದು ಕೊಡುತ್ತೆ ಸರ್.
ಸೊ ತುಂಬ ಸಂತೋಷ. ನಿಮ್ಮ ಆಸೆ ಆಕಾಂಕ್ಷೆ ಎಲ್ಲ ಬೇಗ ಫಲಿಸಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ ಸರ್.
ಧನ್ಯವಾದಗಳು ಸರ್. ಈ ಟೈಮಲ್ಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ಆ ಬುಕ್ಕನ್ನು ನಾನು ಓದೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಭಗವದ್ಗೀತಾ ಆ, ನಿಜವಾಗ್ಲೂ ಆ, ಒಬ್ಬ ವ್ಯಕ್ತಿಯ ಯಾವುದೇ ಸಂದರ್ಭದ ಒಂದು ಸನ್ನಿವೇಶಗಳನ್ನು ಹೇಗೆ ಎದುರಿಸ್ಬೋದು ಆ, ಅನ್ನೋದನ್ನ ಅತ್ಯಂತ ಆ, ಸೂಕ್ಷ್ಮವಾಗಿ ಆ, ಕೃಷ್ಣ ಪರಮಾತ್ಮ ಅದರಲ್ಲಿ ವಿವರಿಸಿದ್ದಾನೆ. ಆ, ಅಂದ್ರೆ ಅದರಲ್ಲಿ ನಿನ್ನ ಕರ್ಮ ಅಂದ್ರೇನು, ನೀನು ಆ, ನೀನು ಯಾರು, ಭೂಮಿ ಮೇಲೆ ಬಂದಿರೋ ಉದ್ದೇಶ ಏನು, ಆ, ಮತ್ತೆ ಈ ಘಟನೆಗಳೆಲ್ಲ ಏ- ನಡೆಯೋದ್ರ ಹಿಂದೆ ಇರೋ ಕಾರಣ ಏನು, ಆ, ಮತ್ತೆ ಮುಖ್ಯವಾಗಿ ನಿನ್ನ ಕೊನೆಯ ಹಂತ ಏನು, ನಿನ್ನ ನೀನು ಭೂಮಿ ಮೇಲೆ ಬಂದಿರುವ ನೀನು ನೀನು ಮಾಡಬೇಕಾಗಿರುವಂಥ ಅನಿವಾರ್ಯವಾದ ಕೆಲ್ ಕೆಲಸಗಳೇನು ಅನ್ನೋದನ್ನ ಅತ್ಯಂತ ಸೂಕ್ಷ್ಮವಾಗಿ ಭಗವಂತ ವಿವರಿಸಿದ್ದಾನೆ. ಆ ಭಗವದ್ಗೀತೆಯನ್ನ ಓ- ಓದ್ತಾ ನನಗೆ ಸ್ಫೂರ್ತಿ ಸಿಕ್ಕಿದ್ದು ಆ, ಭಗವಂತನ ಮೇಲಿನ ನಂಬಿಕೆ ಆ, ಇಂದ ನಾವು ಏನು ಬೇಕಾದ್ರೂ ಜೀವನದಲ್ಲಿ ಎದುರಿಸ್ಬೋದು ಅಂತ. ಅದರಲ್ಲಿ ಕರ್ಮಯೋಗ, ಜ್ಞಾನಯೋಗ ಮತ್ತು ಭಕ್ತಿಯೋಗ, ಆ, ಈ ರೀತಿ ಹದಿನಾಲ್ಕು ಹದಿನೇಳು ಅಧ್ಯಾಯಗಳಲ್ಲಿ ಬೇರೆ ಬೇರೆ ಅಧ್ಯಾಯಗಳಲ್ಲಿ ಭಗವಂತ ಮುಖ್ಯವಾಗಿ ಬೇಕಾಗಿದ್ದು ಮನುಷ್ಯನ ಜೀವನಕ್ಕೆ ಆಧ್ಯಾತ್ಮಿಕತೆ ಅನ್ನೋದು. ಈ ಆಧ್ಯಾತ್ಮಿಕತೆಯನ್ನು ಅತ್ಯಂತ ಆ, ಸೂಕ್ಷ್ಮವಾಗಿ ಅತ್ಯಂತ ವಿವರವಾಗಿ ವಿವರಿಸುವ ಆ, ಒಂದೇ ಪುಸ್ತಕ ಅಂತಂದ್ರೆ ಅದು ಭಗವದ್ಗೀತಾ. ಆ, ಅದನ್ನ ನನ್ನ ಒಂದು ಆ, ಕೋರಿಕೆ ಏನಂದರೆ, ಈಗ ನೋಡುಗರಿಗೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ಅನಿವಾರ್ಯ, ಆದರೆ ಭಗವಂತನ ಮೇಲಿನ ನಂಬಿಕೆ ಜಾಸ್ತಿ ಮಾಡ್ಕೊಳ್ಳಿ. ಜೊತೆಗೆ ಭಗವದ್ಗೀತೆನ ಸಾಧ್ಯವಾದಷ್ಟು ಅದರಲ್ಲಿರುವಂಥ ವಿಷಯಗಳನ್ನು ಅನುಸರಿಸಿ ಓದಿ. ಅದು ಒಂದು ಯಾವುದೋ ಒಂದು ಧರ್ಮಕ್ಕೆ ಸಂಬಂಧಪಟ್ಟ ಒಂದು ಪುಸ್ತಕ ಮಾತ್ರ ಅಲ್ಲ, ಅದರಲ್ಲಿ ಜೀವನಕ್ಕೆ ಬೇಕಾಗಿರುವಂಥ ಹಲವಾರು ಕೌಶಲ್ಯಗಳಿದೆ, ಹಲವಾರು ಸಂದೇಶಗಳಿದೆ. ಆ ಸಂದೇಶಗಳು ನಿಮ್ಮ ದಿನನಿತ್ಯದ ಜೀವನಕ್ಕೂ ಒಂದು ಸ್ಫೂರ್ತಿಯನ್ನು ಮತ್ತು ಒತ್ತಾಸೆಯನ್ನು ಕೊಡುತ್ತೆ ಅನ್ನೋದು. ಈಗ ನನ್ನ ಸ್ವಂತ ನನ್ನ ಸ್ವಾನುಭವದಿಂದ ನಾನು ಹೇಳೋದಂದರೆ, ನಾನು ಇದ್ದ ಪರಿಸ್ಥಿತಿ ಈಗ ಇರೋ ಪರಿಸ್ಥಿತಿ ಬದಲಾಗಿದ್ದೆ ಆ ಒಂದು ಪುಸ್ತಕದಿಂದ.